ಹುಲಸೂರಿನಲ್ಲಿ ಅದ್ದೂರಿಯಾಗಿ ಜರುಗಿದ ಬಸವ ಜಯಂತಿ ಉತ್ಸವ. ಬೀದರ ಜಿಲ್ಲೆಯ ಹುಲಸೂರ ಪಟ್ಟಣದಲ್ಲಿ ಭಾನುವಾರ ವಿಜೃಂಭಣೆಯಿಂದ ಬಸವ ಜಯಂತಿ ಉತ್ಸವ ಆಚರಿಸಲಾಯಿತು. ಬೆಳಿಗ್ಗೆ ಬೈಕ್ ರ್ಯಾಲಿ ಹಾಗೂ ಮಧ್ಯಾಹ್ನ ನಾಲ್ಕು ಗಂಟೆಗೆ ಬಸವ ಪುತ್ಥಳಿಯ ಭವ್ಯ ಮೆರವಣಿಗೆ ಜರುಗಿತು. ಮೆರವಣಿಗೆಯಲ್ಲಿ ವಚನಗಾಯನದ ಮೇಲೆ ಯುವಕರು, ಮುದ್ದು ಮಕ್ಕಳು ಕುಣಿದು ಕುಪ್ಪಳಿಸಿದರು. ಸಾಯಂಕಾಲ ವೇದಿಕೆ ಕಾರ್ಯಕ್ರಮಕ್ಕೆ ಬಾಲ್ಕಿಯ ಪೂಜ್ಯರಾದ ಗುರುಬಸವ ಪಟ್ಟದೇವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ಹಿರಿಯ ಚಿಂತಕರಾದ ಆರ್ ಕೆ ಹುಡಗಿ ಕಲಬುರ್ಗಿ ರವರು ಉಪನ್ಯಾಸ ನೀಡಿದರು. ಹುಲಸೂರಿನ ಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಶಿವಾನಂದ ಹೈಬತ್ಪುರೆ, ಮಲ್ಲಿಕಾರ್ಜುನ ಖುಬಾ, ಪಿಎಸ್ಐ ನಾಗೇಂದ್ರ ರವರು ಬಸವ ಜಯಂತಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸರಸ್ವತಿ ಬಾಬುರಾವ ಬಾಲಕುಂದೆ, ಮಲ್ಲಿಕಾರ್ಜುನ ದಬಾಲೆ, ಸುಧೀರ ಕಾಡಾದಿ, ಲತಾ ಶಾಂತಕುಮಾರ ಹಾರಕುಡೆ, ಶಾಲುಬಾಯಿ ಬನಸೂಡೆ, ಕಾಶಿನಾಥ ಪಾರಶೆಟ್ಟೆ, ಸಿದ್ರಾಮ ಕಾಮಣ್ಣ ಹಾಗೂ ಇತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
पाहिजे. बसवण्णा आमचा विचार बनला पाहिजे. बसलं उठलं की बसवण्णाच दिसला पाहिजे. घरात आल्याबरोबर पटकन दिसलं पाहिजे की हे घर, त्यावरती वचन साहित्य आणि डोक्यात देखील वचन साहित्य दिसलं पाहिजे. पण मानसिक गुलाम असणारा समाज वरचीवर बनतोय. अंधश्रद्धेमध्ये पुन्हा समाज चाललाय. चांगल्या चांगल्या बसवण्णापेक्षा मोठा महात्मा जगाच्या पाठीवर कोणीच नाही. कारण हा शासकीय महात्मा नाही, हा लोकांनी नियुक्त केलेला महात्मा नाही, कुठल्या संघटनेनं नियुक्त केलेला महात्मा नाही. बसवण्णा कोणता महात्मा आहे? ज्याला प्रत्येक आत्म्यात परमात्म्याचं दर्शन होतंय त्याला महात्मा बसवण्णा असं म्हणतात. आणि म्हणून इव नम्मव इव नम्मव इव नम्मवचा हा संदेश बाराव्या शतकात बसवण्णांनी दिला. भटक्या मुक्तांना बसवण्णांची आवश्यकता आहे. मला वाटतंय पाया पडलं की आमच्या सगळ्या समस्या सॉल्व्ह होतात. अजून दोन मिनिट आहेत ना माझ्याकडे? बघा, मी तुम्हाला सांगतो, बसव संस्कृती, शरण संस्कृती, लिंगायत धर्म. बसवण्णांनी म्हणलं, लोक हो, आमच्या पाया नाही पडले तरी चलल बर का. पाया पडणाऱ्या लोकांपेक्षा पायावर पाय ठेवून चार पावलं आमच्यासारखं चालल्याबरोबर क्रांती होत.
ಆದರೆ ಇವತ್ತು ಬಸವಣ್ಣನವರನ್ನು ನಾವು ಕೇವಲ ಒಬ್ಬ ಸಾಂಸ್ಕೃತಿಕ ನಾಯಕ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಹೇಳೋದು, ವರ್ಷಕ್ಕೊಂದ್ಸರಿ ಬಸವ ಜಯಂತಿ ಆಚರಣೆ ಮಾಡೋದು ಕೇವಲ ಒಂದು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಬಸವೇಶ್ವರವರ ಸಂದೇಶ, ಬಸವಣ್ಣನವರು ನೀಡಿರುವಂತಹ ಒಂದು ಸಲಹೆ ಸೂಚನೆಗಳೇನದಾವೆ, ಪ್ರತಿ ದಿವಸ ನಮ್ಮ ಸಮಾಜದಲ್ಲಿ ಆಗಿರ್ಬೋದು.
ವಿಚಾರಗಳೇ ಇಂಪ್ಲಿಮೆಂಟ್ ತರ್ತಾ ಇದ್ದಾರೆ. ನಾವು ನೀವೆಲ್ಲ ಸೌಭಾಗ್ಯವಂತರಿದ್ದೀವಿ. ಬಸವಣ್ಣವ್ರ ಭೂಮಿದಾಗ ಜನ್ಮ ತಾಳಿದ್ದೆ ನಮ್ದು ಅಹೋ ಭಾಗ್ಯ ಅಂತ ಬಸವಣ್ಣವ್ರ ವಿಚಾರ ತಕ್ಕಂತೆ ಎಲ್ಲರೂ ನಡಿಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಯುವಶಕ್ತಿ ಮನಸ್ಸು ಮಾಡಿದ್ರೆ ಏನ್ ಬೇಕದು ಆಗ್ತದಲ್ಲಿಕ್ಕೆ ಈ ಹುಲಸೂರಿನಲ್ಲಿ ನಡೀತಕ್ಕಂಥ ಬಸವ ಜಯಂತಿ ಒಂದು ಮಾಡೆಲ್ ಇದೆ ಅಂತಕ್ಕಂಥ.
ಚುಕ್.
ಯಾರು ಹೊಡೆದವರು? ಶರಣರ ಕೊಲೆ ಮಾಡಿದವರು ಯಾರು? ಈ ಭಾಗದ ಸೈನಿಕರು. ಸೈನಿಕರು ಯಾರ ಮಕ್ಕಳಿದ್ದರು? ಬಡವರ ಮಕ್ಕಳೇ, ರೈತಾಪಿಗಳ ಮಕ್ಕಳೇ, ಕೃಷಿಕರ ಮಕ್ಕಳೇ, ಬೇರೆ ಬೇರೆ ಕಾಯಕ ಜೀವಿಗಳ ಮಕ್ಕಳೇ ಇದ್ದರು. ಇವತ್ತಿಗೆ ಇದರ ರೆಲೆವೆನ್ಸ್ ಏನು? ಇವತ್ತಿಗೂ ಕೂಡ ಇದೇ ಬಡವರ ಮಕ್ಕಳ ಕೈಗೆ ತ್ರಿಶೂಲ್ ಕೊಡ್ತಾರೆ, ಇದೇ ಬಡವರ ಮಕ್ಕಳ ಕೈಗೆ ಚಾಕು ಕೊಡ್ತಾರೆ, ತಲವಾರ್ ಕೊಡ್ತಾರೆ. ನಾವು ನೀವು ಬಸವಾದಿ ಶರಣರ ವಿಚಾರವನ್ನ ಪ್ರತಿಪಾದನೆ ಮಾಡೋರಿಗೆ ಕೊಲೆ ಮಾಡಿಸ್ತಾರೆ. ಕಲಬುರಗಿ ಕೊಲೆ ಮಾಡಿದವ್ರು ಯಾರು? ಪಾನ್ಸಾರೆ ಕೊಲೆ ಮಾಡಿದವ್ರು ಯಾರು? ದಾಬೋಳ್ಕರ್ ಕೊಲೆ ಮಾಡಿದವ್ರು ಯಾರು? ಗೌರಿ ಲಂಕೇಶ್ನ ಕೊಲೆ ಮಾಡಿದವ್ರು ಯಾರು? ಇದೇ ಬಡವ್ರ ಮಕ್ಕಳೇ. ಇದೇ ಕಲ್ಯ ಮಲ್ಯ ಬಂಡ್ಯ ಧೂಳ್ಯ ತಿಪ್ಪ್ಯ ಅಂತ ಏನಂತ್ರಿ, ನಮ್ಮಂಥವ್ರು ಬಡವ್ರ ಮಕ್ಕಳೇ ಇದ್ರು. ಅವರನ್ನ ಮಣ್ಣಾಗ ಅಡಗಿಸಿದಂಗೆ. ಆದ್ದರಿಂದ ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಆನಂದ್ ಮಾರ್ಗಕ್ಕೆ ಹೋಗ್ರಿ, ಸಹಜ ಮಾರ್ಗಕ್ಕೆ ಹೋಗ್ರಿ, ಈಶ್ವರಿ ಬ್ರಹ್ಮಕುಮಾರಿಗೆ ಹೋಗ್ರಿ, ಜೈ ದಿವ್ ಜೈ ಗುರುದೇವ್ ಜೈ ಗುರುದೇವ್ ಪಂಥಕ್ಕೆ ಹೋಗ್ರಿ, ಹರೇ ರಾಮ್ ಹರೇ ಕೃಷ್ಣಕ್ಕೆ ಹೋಗ್ರಿ, ಇಸ್ಕಾನ್ಗೆ ಹೋಗ್ರಿ, ಎಲ್ಲಿ ಹೋದ್ರಿ ಇದೇ ಲಿಂಗಾಯತರು ಇರ್ತಾರೆ. ಮತ್ತೆ ಹಣಿ ಹಣಿ ಮೇಲೆ ವಿಭೂತಿ, ಕೊಳ್ಳಾಗ ಲಿಂಗ, ಬಸವ ಬಸವ ಅಂತಾನೆ ಬಸವನ ತತ್ವದ ಹೆಣ ಹಾಕ್ತಾ ಇದ್ದಾರೆ. ನಾಚಿಕೆ ಬರ್ಬೇಕು ನಮ್ಗೆ, ಇದ್ದರೆ ಬರ್ಬೇಕಲ್ಲ. ಬಂಧುಗಳೇ, ಇವತ್ತು ನಾವು ಮಾಡಬೇಕಾಗಿದ್ದ ಕೆಲಸ ಏನು ಅಂತಂದ್ರೆ, ಇಲ್ಲಿ ಕರ್ನಾಟಕದಲ್ಲಿ ಕೊನೆಯ ಪಕ್ಷ ಎಡದ ಹೆಗಲ ಮೇಲೆ ಬುದ್ಧನನ್ನ ಕೂಡಿಸ್ಕೊಂಡು, ಬಲದ ಹೆಗಲ ಮೇಲೆ ಬಸವನನ್ನ ಕೂಡಿಸ್ಕೊಂಡು, ಎದೆಯೊಳಗೆ ಬಾಬಾ ಸಾಹೇಬರನ್ನ ಇಟ್ಕೊಂಡು, ಕಣ್ಣೊಳಗೆ ಬಸವಾದಿ ಶರಣರು ಪ್ರತಿಪಾದಿಸಿದಂಥ ವೈಜ್ಞಾನಿಕ ಸಮಾಜವಾದದ ಬೆಳಕನ್ನು ತುಂಬಿಕೊಂಡು ನಾವು ಹೆಜ್ಜೆ ಇಡಬೇಕಾಗಿದೆ, ಮುಂದೆ ಹೋಗಬೇಕಾಗಿದೆ. ಈ ನಾಡಿನ ಉತ್ತರೋತ್ತರ ಬೆಳವಣಿಗೆ, ಅದರ ರೆಲೆವೆನ್ಸ್ ಏನು ಅನ್ನೋದನ್ನು ನಾವು ಇವತ್ತ ಅರ್ಥ ಮಾಡ್ಕೋಬೇಕಾಗಿದೆ. ಶರ ಇವು ಯಾವ ಸೈನಿಕರು ರಷ್ಯಾದಿಂದ ಬಂದಿಲ್ಲ, ಇಂಗ್ಲೆಂಡ್ದಿಂದ ಬಂದಿಲ್ಲ, ಅಮೆರಿಕ ಜಪಾನ್ದಿಂದ ಬಂದಿಲ್ಲ, ಜರ್ಮನಿ ಹಿಟ್ಲರ್ನಿಂದ ಬಂದಿಲ್ಲ, ಯಾರು ಅಲ್ಲ. ಅವರೆಲ್ಲ ಸೈನಿಕರು ಇದೇ ಬಸವ ಕಲ್ಯಾಣ ಸುತ್ತ ಇರ್ತಕ್ಕಂಥ ಬಡವರ ಮಕ್ಕಳಾಗಿದ್ದರು, ಕಾಯಕ ಜೀವಿಗಳ ಮಕ್ಕಳಾಗಿದ್ರು. ಜೀವ ಕೊಟ್ಟರು, ಬಲಿದಾನ ಕೊಟ್ಟರು ಅಂತಂದ್ರೆ, ಹುತಾತ್ಮರಾದರು ಅಂತಂದ್ರೆ, ಆತನ ಹೆಣ ಕಳೆಬರ ಪಾರ್ಥಿವ ಶರೀರವನ್ನ ಅವ್ರ ಊರಿಗೆ ಕಳಿಸ್ಕೊಡ್ತಾರೆ ಪ್ಯಾಕ್ ಮಾಡಿ. ಹೌದಾ? ಈ ಊರಿಗೂ ಬಂದಿರ್ಬೇಕು ಎಂದಾರ ಒಂದು, ಅನೇಕ ಹಳ್ಳಿಗಳಿಗೆ ಬರ್ತವೆ. ಹಾಗೆ ಬಂದಾಗ ಯಾವ ಊರಾಗೂ ಸಹಿತ ಒಬ್ಬ ಸೈನಿಕನ ಹೆಣ ಆ ಊರಿನ ಕೋಟ್ಯಾಧೀಶನ ಮನೆಗೆ ಬಂದಿಲ್ಲ, ಬಡವ್ರ ಮನೆಗೆ ಬರ್ತದೆ, ಬಡವ್ರ ಮನೆಗೆ ಮಾತ್ರ ಬರ್ತದೆ. ಅಂದ್ರೆ ಇವತ್ತಿಗೂ ಸಹಿತ ಬಡವರು ಮಾತ್ರ ಸೈನಿಕರಾಗಿರ್ತಾರೆ. ಆವಾಗೂ ಕೂಡ ಒಂಬತ್ನೂರು ವರ್ಷದ ಹಿಂದೂ ಕೂಡ ಬಸವ ಕಲ್ಯಾಣ ಸುತ್ತ ಇರ್ತಕ್ಕಂಥ ಬಡವ್ರ ಮಕ್ಕಳೇ ಸೈನ್ಯದಾಗಿದ್ರು. ಬಡವ್ರ ಮಕ್ಕಳ ಕೈಗೆ ತಲವಾರು ಕೊಟ್ಟು.
ಸಾಧನೆ ಆಗ್ಲಿ. ಬಸವಾದಿ ಶರಣರ ಪರಮ ಪೂಜ್ಯರ ಆಶೀರ್ವಾದ ತಮ್ಮಲ್ಲಿ.
ಇಲ್ಲ, ಶಿವಭಕ್ತನಿಗಿಂತಲಿಲ್ಲ ನಿಮ್ಮ ಪಾಸಾಕ್ಷಿ.